ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಹ್ಯಾಂಡ್ಸಮ್ ಸ್ಮಾರ್ಟ್ ಹೀರೋಗಳಿಗೆ ಥ್ಯಾಂಕ್ ಯು ಸೋ ಮಚ್ ಫೀಲಿಂಗ್ ವೆರಿ ವೆರಿ ಸ್ಪೆಷಲ್ ಇಷ್ಟು ಹೀರೋಗಳ ಮಧ್ಯ ನಾವು ಒಬ್ಬರೇ ಇದ್ದೀವಿ ಹೀರೋಯಿನ್ ಇವತ್ತು ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ಪ್ರೇಮ್ ಸರ್ ರಿಷಿ ಸರ್ ಪ್ರವೀಣ್ ಅವರೇ ಅಂಡ್ ವಿಕ್ಯೂರ್ ಅಂಡ್ ನಮ್ಮ ಇಷ್ಟು ಜನ ಹ್ಯಾಂಡ್ಸಮ್ ಹೀರೋಗಳ ಮಧ್ಯೆ ನಮ್ಮ ಡೈರೆಕ್ಟರ್ಸ್ ಅಂತೂ ಸರ್ ಇದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ಎಲ್ಲರಿಗೂ ಥ್ಯಾಂಕ್ಸ್ ಅಲಾಟ್ ಬಂದಿದ್ದಕ್ಕೆ ಒಂದೇ ಏನು ಅವತಾರ್ ಪುರುಷ ಒನ್ ಪಾರ್ಟ್ನ ನೋಡಿ ಎಲ್ಲಿ ಹೋದ್ರೂ ನಂದು ತೆಲುಗು ಸಿನಿಮಾ ರಿಲೀಸ್ ಇರಲಿ ತಮಿಳ್ ಸಿನಿಮಾ ರಿಲೀಸ್ ಇರಲಿ ಎಲ್ಲ ಕಡೆ ನಮ್ಮ ಕನ್ನಡಿಗರ ಕಮೆಂಟ್ ಗಳು ಅವತಾರ್ ಪುರುಷ ಟೂ ಯಾವಾಗ ಟೂ ಯಾವಾಗ ಅಂತ ನನಗೂ ಡೇಟ್ಗಳು ಗಳು ಗೊತ್ತಿಲ್ಲದೆ ಆದಷ್ಟು ಬೇಗ ಆದಷ್ಟು ಬೇಗ ಅಂತ ಹೇಳ್ತಿದೆ ಸೊ ಫೈನಲಿ ಏಪ್ರಿಲ್ ಫಿಫ್ತ್ ರಿಲೀಸ್ ಆಗುತ್ತೆ ಸಾಕಷ್ಟು ಜನ ಅಮೆಝಾನಲ್ ಬಂದ ಮೇಲೆ ತುಂಬಾ ಜನ ನೋಡಿ ಅದನ್ನ ಇಷ್ಟಪಟ್ಟು ಪಾರ್ಟ್ ಟೂ ನ ಖಂಡಿತವಾಗ್ಲೂ ಹೋಗಿ ಥಿಯೇಟ್ರಲ್ಲಿ ನೋಡ್ತೀವಿ ಅಂತ ಎಷ್ಟೋ ಜನ ನನಗೆ ಡೈರೆಕ್ಟರ್ ಸಿಕ್ಕಿ ಹೇಳಿರೋದುಂಟು ಸೊ ಎಲ್ರೂ ಹೋಗಿ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಹ್ ಏನು ಪಾರ್ಟ್ ಒನ್ ಅಲ್ಲಿ ಒಂದು ಕಾಮಿಡಿ ಫನ್ ಕಮರ್ಷಿಯಲ್ ಎಲಿಮೆಂಟ್ಸ್ ಜೊತೆ ಒಂದು ಎಂಟರ್ಟೈನಿಂಗ್ ಸಿನಿಮಾ ಆಗಿ ಆಯಿತು ಇದು ಪಾರ್ಟ್ ಟೂ ಅಲ್ಲಿ ಖಂಡಿತವಾಗ್ಲೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುವಂಥದ್ದು ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು ಕನ್ನಡ ಸಿನಿಮಾಗಳಿಗೆ ಇದೇ ರೀತಿಯಾದ ಬೆಂಬಲ ಯಾವಾಗಲೂ ಕೊಡಿ